ನಮ್ಮ ತಂದೆಯವ್ರು ಏನಾಯ್ತು, ನಮ್ಗಿಲ್ಲಿ ಕೆಲಸ ಮಾಡೋದು ಮಾತ್ರ ಹೇಳ್ಕೊಟ್ರು. ಈ ಪುಕ್ಸಟ್ಟೆ ಪಬ್ಲಿಸಿಟಿ ತಗೊಳ್ಳೋದು, ಈ ಮೈಕ್ ಇಟ್ಕೊಂಡು ಈ ವಾರಕ್ಕೊಂದ್ಸರಿ ಪ್ರೆಸ್ ಮೀಟ್ ಮಾಡೋದು, ಕೆಲಸ ಮಾಡೋದು. ಜಿಲ್ಲೆಗೆ ಜಿಲ್ಲೆಗೆ ಕೆಲಸ ಝೀರೋ, ಜಿಲ್ಲೆಗೆ ಕೊಡಗು ಕೊಡುಗೆ ಝೀರೋ, ಬರೀ ಪುಕ್ಸಟ್ಟೆ ಪಬ್ಲಿಸಿಟಿ ಇಟ್ಕೊಳ್ಳೋದು, ಏನೋ ಮನೆ ಮೈಕ್ ಇಟ್ಕೊಂಡು ಮಾತಾಡಕ್ ಬರುತ್ತೆ ಅಂತ ಹೇಳ್ತಾ ಇದ್ರು. ನಮಗೆ ಈ ರೀತಿಯಾದಂಥ ಸಂಪ್ರದಾಯ ನಮ್ಗೆ ಹೇಳ್ಕೊಟ್ಟಿಲ್ಲ. ನಾನು ಇಷ್ಟೇ ವಿನಂತಿ ಮಾಡೋದು, ಆಯ್ತು, ಅಧಿಕಾರ ಇವತ್ತು ನಿಮ್ಮ ಕೈಲಿದೆ. ನಾನು ಮೂರು ವರ್ಷ ಏನು ವಿಧಾನ ಪರಿಷತ್ ಕೆಲಸ ಮಾಡಿರೋದು, ಇವತ್ತು ವಿರೋಧ ಪಕ್ಷದಲ್ಲಿ ಕೂತು ಅಪೋಸಿಷನ್ ಪಾರ್ಟಿ ಇದ್ರಲ್ಲಿ ಕೂತ್ಕೊಂಡು ನಾನು ಕೆಲಸ ಮಾಡಿರೋದು. ಈ ಅಪೋಸಿಷನ್ ಪಾರ್ಟಿ ಕೂತು ಕೆಲಸ ಮಾಡಿದ್ರು ಕೂಡ ನಮ್ಮ ಜಿಲ್ಲೆಗೆ ಏನ್ ಅನುಕೂಲ ಆಗ್ಬೇಕೋ, ಯಾವ ರೀತಿ ಈಗ ಹತ್ತಕ್ಕೆ ಆರೋ ಏಳೋ ಕೆಲಸನಾರು ಮಾಡಿದೀನಿ. ನನ್ನ ಕೆಲ ನಾನು ಏನ್ ಮಾಡಬೇಕೋ ಮಾಡಿದೀನಿ. ನೀವು ಮಾಡಿ ತೋರಿಸಿ, ಆಯ್ತಾ? ನೀವು ಮಾಡಿ ತೋರಿಸಿ. ನೀವು ಅದೇನೋ ನಮ್ಮ ತಾತ ಅವರು, ನಮ್ಮ ಇವ್ರ ತಾತ ಅವ್ರ ತಾತ ಅಂತ ದೊಡ್ಡದಾದ ವಿಷಯ ಮಾತಾಡ್ತಾ ಇದ್ರಲ್ಲ, ಅದೇ ನಿಮ್ ಕುಟುಂಬದ ಕೊಡುಗೆ ಇದೆ ಅಂತ ಅದನ್ನು ಬಹಿರಂಗ ಬಹಿರಂಗ ಪಡಿಸಿ. ನಮ್ದೇನು ಬಹಿರಂಗ ಪಡಿಸ್ಬೇಕಾಗಿಲ್ಲ, ಸಹಕಾರ ಮಾಡಿದೀವಿ. ನಾನ್ ಕೇಳೋದು ಇಷ್ಟೇನೆ, ಇವತ್ತು ನಿಮ್ಮ ಕೊಡುಗೆ ಏನಿದೆ? ನೀವು ಕೂಡ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ರಿ. ಒಂದು ಹೋಬ್ಳಿಗೆನೆ ಹತ್ತು ರೂಪಾಯಿ ಕೆಲಸ ಮಾಡಿಲ್ಲ, ಒಂದು ಹೋಬ್ಳಿಗೆನೆ ಹತ್ತು ರೂಪಾಯಿ ಕೆಲಸ ಮಾಡಿಲ್ಲ, ಒಂದು ಬೆಟ್ಟು ಮಾಡಿ ತೋರಿಸೋ ಅಂತ ಒಂದು ಯಾವುದೇ ರೀತಿಯಾದಂಥ ಅಭಿವೃದ್ಧಿ ನಡೆದಿಲ್ಲ. ಇವತ್ತು ಆಯ್ತು, ಏನೋ ಒಂದು ಅಚಾನಕ್ಕಾಗಿ ಇವತ್ತು ಪೆನ್ ಡ್ರೈವ್ನ ಹಂಚಿ ಇವತ್ತು ಸಂಸದರಾಗಿದ್ದೀರಾ ಇವತ್ತು. ಹೌದು, ಇವತ್ತು ನಾನು ನಿಮ್ಗೆ ಕೇಳಕ್ ಇಷ್ಟಪಡ್ತೀನಿ, ಹಿಂದೇನೂ ಕೂಡ ನೀವು ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದಾಗ ನಿಮ್ಮದೇ ಸರ್ಕಾರ ಇತ್ತು, ಈಗಲೂ ಕೂಡ ನಿಮ್ಮದೇ ಸರ್ಕಾರ ಇದೆ. ಜಿಲ್ಲೆಗೆ ಏನ್ ಅಭಿವೃದ್ಧಿ ಮಾಡ್ತೀರಾ, ಜಿಲ್ಲೆಗೆ ಏನ್ ಮಾಡ್ತೀರಾ ಅದನ್ನ ನಿರೂಪಣೆ ಮಾಡಿ ಒಂದು.